ನಮಸ್ಕಾರಗಳು ಸ್ನೇಹಿತರೆ, ಇಂದು ನಮ್ಮ THE MEDIA channel ಮೂಲಕ ಪರಿಚಯಿಸುತ್ತಿರುವವರು 34 ವರ್ಷದ ಶಾಂತವಾದ, ಬಲಿಷ್ಠಲಾದ ಹಾಗೆ ಸ್ವಯಂಮದ ಮನಸ್ಸಿನ ಅಕ್ಕ ಅವರ ಪ್ರೊಫೈಲ್ ಆಗಿದೆ. ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದಂತಹ ಇವರು ವಿದ್ಯಾವಂತಳಾಗಿದ್ದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಅವರ ಜೀವನದಲ್ಲಿ ಅನೇಕ ತಿರುವುಗಳು ಬಂದರೂ ಕೂಡ ಇವತ್ತು ಅವರು ತಮ್ಮ ಬದುಕಿನ ಹೊಸ ಅಧ್ಯಾಯವನ್ನು ಆರಂಭಿಸುವ ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ. ಫ್ರೆಂಡ್ಸ್, ಅವರಿಗೆ ಈಗ ಬೇಕಾದಂತಹ ಗಂಡು ಈ ರೀತಿ ಇರಬೇಕಂತೆ ನೋಡಿ. ಅವರು ಹುಡುಕುತ್ತಿರುವಂತಹ ಗಂಡು ವಯಸ್ಸು 35ರಿಂದ 45ರೊಳಗೆ ಆಗಿರಬೇಕಂತೆ. ಮನಸ್ಸು ಒಳ್ಳೆಯದು, ಕಾಳಜಿ ಇರುವವರು, ಆರ್ಥಿಕವಾಗಿ ಸ್ವಲ್ಪ ಸ್ಟೇಬಲ್ ಇದ್ದರೆ ಸಾಕು. ಆದರೆ ಮುಖ್ಯವಾಗಿ ಬಾಳಿನಲ್ಲಿ ಪ್ರೀತಿ ಮತ್ತು ಗೌರವ ಕೊಡುವವರು ಬೇಕು ಎಂದು ಕೇಳಿಕೊಂಡಿದ್ದಾರೆ. ಹಾಗೆ ಗಂಡು ಮಕ್ಕಳಿದ್ದರೂ ಪರವಾಗಿಲ್ಲ, ಅವರನ್ನು ತಮ್ಮ ಮಕ್ಕಳಂತೆ ನೋಡಿಕೊಳ್ಳುವ ಮನಸ್ಸು ಇವರಲ್ಲಿ ಇದೆ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗೆ ಸ್ನೇಹಿತರ, ಇಂತಹ ಗುಣಗಳು ಯಾರಾದರೂ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಿರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಫ್ರೆಂಡ್ಸ್, ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ ಅವರ ಕುಟುಂಬ ತುಂಬ ಸಪೋರ್ಟ್ ಕೊಟ್ಟಿದೆ. ತಾಯಿ ತಂದೆ ಇಬ್ಬರು ಸರಳ ಜೀವನವನ್ನು ನಡೆಸುವವರು. ತಮ್ಮ ಅಕ್ಕ ತಂಗಿಯರು ಮದುವೆಯಾಗಿದ್ದಾರೆ. ಈಕೆಗೆ ಮಾತ್ರ ಬದುಕಿನಲ್ಲಿ ಇನ್ನೂ ಒಂದು ಹೊಸ ಅಧ್ಯಾಯ ಬರಬೇಕಿದೆ ಎಂಬ ಹಂಬಲವಿದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಅವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಇವರ ಮೊದಲ ಮದುವೆ ನಿರೀಕ್ಷೆಗೂ ಮೀರಿ ಕಷ್ಟಕರವಾಗಿತ್ತು. ಮದುವೆಯ ನಂತರ ಗಂಡನಿಂದ ಪ್ರೀತಿಯ ಕೊರತೆ, ಅರ್ಥ ಮಾಡಿಕೊಳ್ಳುವ ಮನಸ್ಸು ಕೂಡ ಇರಲಿಲ್ಲ. ಆಗಾಗ ಜಗಳ, ತಿರಸ್ಕಾರ ಇವರ ಬದುಕನ್ನು ಕಹಿ ಮಾಡಿಬಿಟ್ಟಿತು. ಕೊನೆಗೆ ಬೇಸರಗೊಂಡು ಸಮಾಜದ ಒತ್ತಡವನ್ನು ಸಹಿಸಿ ವಿಚ್ಛೇದನವನ್ನು ತಾಳಿಕೊಂಡರು ಎಂದು ತಿಳಿಸಿಕೊಂಡಿದ್ದಾರೆ. ಆ ಅನುಭವ ಅವಳನ್ನು ಒಳಗಿನಿಂದ ಮುರಿದು ಹಾಕಿದರೂ ಇವತ್ತು ಮತ್ತೆ ನಿಂತು ಬದುಕನ್ನು ಎದುರಿಸಲು ಧೈರ್ಯ ಪಡೆದಿದ್ದಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಮದುವೆಯ ಬಗ್ಗೆ ಅವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಅವರಿಗೆ ಮದುವೆ ಅಂದರೆ ಕೇವಲ ಒಂದು ಸಾಂಪ್ರದಾಯಿಕ ಪ್ರಕ್ರಿಯೆ ಅಲ್ಲ, ಅದು ಬಾಳಿನ ಸಹಯಾತ್ರೆ. ನೋವು ಬಂದಾಗ ಒಟ್ಟಿಗೆ ತಾಳೋದು, ಸಂತೋಷ ಬಂದಾಗ ಒಟ್ಟಿಗೆ ನಗೋದು, ಅದೇ ಮದುವೆ ಎಂದು ತಿಳಿಸಿದ್ದಾರೆ. ಈ ಸಲ ಅವರು ನಿಜವಾದ ಪ್ರೀತಿಯನ್ನು, ಮನದ ಒಪ್ಪಿಗೆಯನ್ನು ಕಂಡುಕೊಳ್ಳಲು ಬಯಸುತ್ತಿದ್ದಾರೆ. ಫ್ರೆಂಡ್ಸ್, ಅಂತಿಮ ಆಹ್ವಾನವನ್ನು ನಾವು ನೋಡೋದಾದರೆ ಇವತ್ತಿಗೂ ಅನೇಕರು ತಪ್ಪಾಗಿ ಅರ್ಥ ಮಾಡಿಕೊಂಡರು. ಆದರೆ ನಿಜವಾಗಿ ನೋಡಿದರೆ ಅವರು ಬಾಳಿನಲ್ಲಿ ಪ್ರೀತಿಗೆ ಅರ್ಹಳಾದ ಒಬ್ಬಳೇ ಆಗಿದ್ದಾಳೆ. ಆದುದರಿಂದ ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ, ಹಾಗೆ ನನ್ನನ್ನು ಸಂಪರ್ಕಿಸಿ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾವು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇವೆ. ಧನ್ಯವಾದಗಳು.